ಉಡುಪಿಯ ಕೃಷ್ಣನನ್ನು ಕೃಷ್ಣಗಿರಿಗೆ ಕರೆತಂದು ವಾಯುದೇವರ ಸನ್ನಿಧಾನದಲ್ಲಿ ಸಪ್ತಾಹಕ್ಕಾಗಿ ಸ್ಥಾಪನೆ ಮಾಡಿ ಮಂತ್ರಾಲಯದಿಂದ ಗುರುಗಳನ್ನು ಕರೆಸಿ ಹರಿವಾಯು ಗುರುಗಳ ಸನ್ನಿಧಾನದಲ್ಲಿ ಜ್ಞಾನಯಜ್ಞವನ್ನು ನಡೆಸುತ್ತಿರುವಂತಹ ಫಲಿಮಾರು ಮಠಾಧೀಶರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಸಮಾಜದಲ್ಲಿ ಎಲೆಮರೆಯ ಕಾಯಿಯಂತೆ ಸೇವೆಯನ್ನು ಸಲ್ಲಿಸುವ ಸಮಾಜ ಸೇವಕರಿಗೆ ಒಂದು ಸಣ್ಣದಾದ ಪ್ರೋತ್ಸಾಹ ಕಾರ್ಯಕ್ರಮವಾಗಿ ಮೂವತ್ತೆರಡನೆಯ ರಾಘವೇಂದ್ರ ಸಪ್ತಾಹ ಸೇವಾ ಸಮಿತಿ ಹಾಗೂ ಕುಷ್ಟಗಿಯ ಬ್ರಾಹ್ಮಣ ಸಮಾಜ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹೇಳಿ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣೇ ಪ್ರಧಾನವಾದದ್ದು. ಬೆಳಕು ಬಾಳಿಗೆ ದಾರಿದೀಪ. ಆ ಭಗವಂತ ಬಾಹ್ಯ ಚಕ್ಷುಗಳನ್ನು ನಾವು ಹುಟ್ಟಿದ ತಕ್ಷಣ ತೆಗಿಲಿಕ್ಕೆ ಅನುಕೂಲ ಮಾಡಿ ದೊಡ್ಡ ಉಪಕಾರವನ್ನ ಮಾಡಿದ್ದಾರೆ. ಅಂತರ್ಚಕ್ಷುವನ್ನು ತೆಗಿಲಿಕ್ಕೆ ತಡ ಆದ್ರೆ ಗುರುಗಳು ಅದಕ್ಕೆ ಅನುಗ್ರಹ ಮಾಡ್ತಾರೆ, ಯತಿಗಳು ಅನುಗ್ರಹ ಮಾಡ್ತಾರೆ. ಅಂತರ್ಚಕ್ಷು ತೆಗಿಲಿಕ್ಕೆ ನಾವು ಕಣ್ಣು ಪಿಳುಕಿಸ್ಬೋದು. ಬಾಹ್ಯ ಚಕ್ಷುಗಳೇ ಇಲ್ಲ ಅಂದ್ರೆ ಈ ಜಗತ್ತನ್ನು ನೋಡುವಂತಹದ್ದೇ ತುಂಬಾ ಕಷ್ಟ ಆಗುತ್ತೆ. ಅಂತಹ ಬಾಹ್ಯ ಚಕ್ಷು ನಮಗೆ ಪೂರ್ತಿ ಇಲ್ಲದಿದ್ರೆ ಜೀವನ ಕತ್ತಲಾಗುತ್ತೆ. ಕತ್ತಲದಲ್ಲಿ ಜೀವನ ತುಂಬಾ ಕಷ್ಟವಾಗುತ್ತದೆ. ಆ ಬಾಹ್ಯ ಚಕ್ಷುವನ್ನು ಜಾಗೃತಗೊಳಿಸುವಂತಹ ಒಂದು ವಾಮನ ಮೂರ್ತಿ ಈ ನಮ್ಮ ಕುಷ್ಟಗಿಯ ಮತ್ತು ಇಳಕಲ್ಲಿನ ಬ್ರಾಹ್ಮಣ ಸಮಾಜಕ್ಕೆ ವರದಾನವಾಗಿ ಬಂದಿದೆ. ಸಾಕ್ಷಾತ್ ಮಹಿಪತಿ ದಾಸರ ವಂಶಸ್ಥರಾದ ಈ ವಾಮನ ಮೂರ್ತಿ ಪ್ರಸನ್ನ ವೆಂಕಟದಾಸರ ಕೃಪೆಯಿಂದ ಬಂದಂತಹ ವಿಶೇಷ ನೇತ್ರ ತಜ್ಞ ಡಾಕ್ಟರ್ ಸುಶೀಲ್ ಕಾಕಂಡಕಿ ಅವರು ಆಗಿದ್ದಾರೆ. ಇನ್ನು ಆಕಾರದಲ್ಲಿಯೂ ವಾಮನ ಮೂರ್ತಿ, ವಯಸ್ಸಿನಲ್ಲಿಯೂ ನಲವತ್ತು ವರ್ಷಗಳ ಚಿಕ್ಕ ಪ್ರಾಯ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಯಶಸ್ವಿ ನೇತ್ರ ಚಿಕಿತ್ಸೆಯನ್ನ ಸುಶೀಲ್ ಕಾಕಂಡಕಿ ಅವರು ನೆರವೇರಿಸಿದ್ದಾರೆ. ಇವರು ಹತ್ತು ಸಾವಿರ ಚಿಕಿತ್ಸೆ ಮಾಡಿದ್ರೆ ಒಂದು ಚಿಕಿತ್ಸೆ ಹತ್ತು ಸಾವಿರ ಎಷ್ಟಾಯ್ತು ಅಂತ ಲೆಕ್ಕ ಹಾಕೋ ಬುದ್ಧಿ ನಮ್ದು ಬಂದ್ಬಿಡುತ್ತೆ. ಹಾಗಾಗಿದ್ದರೆ ಈ ಸಮಾಜದಲ್ಲಿ ಇಂತಹ ಒಂದು ಗೌರವ ಸಿಗ್ತಾ ಇರ್ಲಿಲ್ಲ. ಅದೇನು ವಿಶೇಷತೆ ಅಂದ್ರೆ ಹೇಳ್ತೀನಿ. ಈ ವೃತ್ತಿ ಅವರಿಗೆ ತಂದೆಯಿಂದ ಬಂದಂತಹ ಬಳುವಳಿ. ಅವರು ಸುಭಾಷ್ ಕಾಕಂಡಕಿ ಅವರ ಪುತ್ರನೂ ಹೌದು, ನಮ್ಮ ಕುಷ್ಟಗಿಯ ಹೆಮ್ಮೆಯ ಕಾಟಾಪುರ್ ಧಣಿ ಮನೆತನದ ಭೀಮಪ್ಪಯ್ಯ ಧಣಿಗಳ ಪೌತ್ರನೂ ಹೌದು. ಹೀಗಾಗಿ ಕುಷ್ಟಗಿಯ ಸಮಾಜಕ್ಕೆ ಇದೊಂದು ವಿಶೇಷ ಅನರ್ಘ್ಯ ರತ್ನ ಆಗಿದೆ. ಇವರು ಎರಡ್ ಸಾವಿರದ ಹದಿನಾರರಿಂದ ಕುಷ್ಟಗಿಯಲ್ಲಿಯೇ ತಮ್ಮ ಒಂದು ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿ ಕುಷ್ಟಗಿ ಸುತ್ತಮುತ್ತಲ ಜನರಿಗೆ ಒಂದು ನೇತ್ರ ಸೇವೆಯನ್ನು ನೀಡ್ತಾ ಇದ್ದಾರೆ. ತಂದೆಯಿಂದ ಬಳುವಳಿಯಾಗಿ ಬಂದಂತಹ ಇಳಕಲ್ ಆಸ್ಪತ್ರೆ, ತಾವು ಪ್ರಾರಂಭ ಮಾಡಿದ ಕುಷ್ಟಗಿ ಆಸ್ಪತ್ರೆಯಲ್ಲಿ ನಿರಂತರವಾಗಿ ದೀನ ದಲಿತರು ಬಡವರಿಗಾಗಿ ಉಚಿತವಾದಂತಹ ನೇತ್ರ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ.
ನಮ್ಮ ವೈದ್ಯರು ಶ್ರೀ ರಾಘವೇಂದ್ರ ನೇತ್ರ ಚಿಕಿತ್ಸಾ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಒಂದು ಟ್ರಸ್ಟ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ಅದನ್ನು ಅವರ ತಂದೆಯವರೇ ಇದ್ದಾಗ ಪ್ರಾರಂಭ ಮಾಡಿದ್ದು. ಈ ಟ್ರಸ್ಟಿನಿಂದ ಪ್ರತಿ ವರ್ಷ ಒಂದು ಕ್ಯಾಂಪ್ ಅನ್ನ ಮಾಡ್ತಾರೆ. ಸುಮಾರು ಇಲ್ಲಿಯವರೆಗೆ ಮುನ್ನೂರು ಕ್ಯಾಂಪುಗಳನ್ನು ಉಚಿತ ನೇತ್ರ ಪರಿಶೀಲನೆ ಮತ್ತು ಚಿಕಿತ್ಸೆ, ಆಪರೇಷನ್ ಕ್ಯಾಂಪ್ಗಳಿವು. ಮುನ್ನೂರು ಉಚಿತ ಕ್ಯಾಂಪ್ಗಳನ್ನು ಮಾಡಿ ಸುಮಾರು ಮೂರು ಸಾವಿರ ಜನರಿಗೆ ಒಂದೇ ತಿಂಗಳಲ್ಲಿ ನೇತ್ರ ಚಿಕಿತ್ಸೆಯನ್ನು ನೀಡಿದಂತಹ ಒಂದು ಅಗಾಧ ಶಕ್ತಿ ಗುರುಗಳು ಈ ವೈದ್ಯರಲ್ಲಿ ಕರುಣಿಸಿದ್ದಾರೆ. ಈ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಅವರ ಧರ್ಮಪತ್ನಿಯೇ ಆಗಿದ್ದಾರೆ. ಕಣ್ಣು ಕೊಟ್ಟ ದೇವರು, ಹೆಣ್ಣು ಕೊಟ್ಟ ಮಾವ. ಅವರಿಗೆ ಹೆಣ್ಣು ಕೊಟ್ಟ ಮಾವ ಆದ್ರೆ ಅವರ ಜಗತ್ತಿಗೆ ಮತ್ತೆ ನಮ್ಮ ಸಮಾಜಕ್ಕೆ ಕಣ್ಣು ಕೊಟ್ಟ ದೇವರಾಗಿದ್ದಾರೆ. ಆ ರಾಘವೇಂದ್ರ ಚಾರಿಟೇಬಲ್ ಟ್ರಸ್ಟ್ ಮಂತ್ರಾಲಯದಲ್ಲಿಯೇ ಪ್ರಾರಂಭವಾದಂತಹ ಟ್ರಸ್ಟ್. ಆ ಟ್ರಸ್ಟಿನಿಂದಲೇ ಉಚಿತವಾಗಿ ಕನಿಷ್ಠ ಒಂದು ನೂರ ಒಂದು ಜನರಿಗೆ, ಬಡವರಿಗಾಗಿ, ಎಲ್ಲ ಜಾತಿಯವರಿಗಾಗಿ ಉಚಿತ ನೇತ್ರ ಚಿಕಿತ್ಸೆಯನ್ನು ಮಾಡಿ, ತಾವೇ ಲೆನ್ಸ್ ಅನ್ನು ಅಳವಡಿಸಿ, ತಾವೇ ಚಸ್ಮಾ ಕೊಟ್ಟು, ತಾವೇ ಔಷಧಿಯನ್ನು ಕೊಟ್ಟು, ಯಾರು ಅಸಹಾಯಕರಿದ್ದಾರೋ ತಮ್ಮದೇ ಆದ ವ್ಯಾನ್ ಅನ್ನು ಅವ್ರ ಮನೆಗೆ ಕಳಿಸಿ, ಪೇಷಂಟ್ ಅನ್ನು ಕರೆಸಿ ಅವ್ರ ಮನೆಗೆ ತಲುಪಿಸುವಷ್ಟು ಜವಾಬ್ದಾರಿಯನ್ನ ಅವರು ನಿರ್ವಹಿಸುತ್ತಾರೆ. ಆ ಪ್ರತಿ ವರ್ಷ ಮಾಡುವಂತ ಆ ಉಚಿತ ಸೇವೆಯಲ್ಲಿ ನಮ್ಮ ಜನರನ್ನ ಸೇರಿಸ್ಕೊಳ್ಳಂಗಿಲ್ಲ. ಮತ್ತೆ ಅವ್ರು ಹೇಳ್ತಾರೆ, ನಮ್ಮ ಜನರಿಗೆ ನಾವು ಮಾಡ್ಬಿಟ್ರೆ ಅದು ಇನ್ನೊಬ್ಬರಿಗೆ ಅನ್ಯಾಯ ಆಗುತ್ತೆ, ನಮ್ ಜನರಿಗೆ ವರ್ಷ ಪೂರ್ತಿ ಮಾಡ್ತೀನಿ ಬಿಡ್ರಿ ಅಂತ. ಅಂದ್ರೆ ನಮ್ಮ ಜನ ಯಾರಾದ್ರೂ ಹೋದ್ರೆ ಸಾಕು, ಅವ್ರಿಗೆ ಒಂದು ಡೇಟ್ ಕೊಡ್ತಾರೆ. ಆ ಡೇಟ್ಗೆ ಅತ್ಯಂತ ಕಡಿಮೆ ದರದಲ್ಲಿ ಯಶಸ್ವಿಯಾಗಿ ಉಚಿತವಾಗಿ ನೇತ್ರ ಚಿಕಿತ್ಸೆಯನ್ನ ಮಾಡಿ ಈ ಸಮಾಜಕ್ಕೆ ಎಲೆಮರೆಯ ಕಾಯಿಯಂತೆ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಂತಹ ವಾಮನ ಮೂರ್ತಿಗೆ ಈ ದಿವಸ ಎಲ್ಲರ ಅಭಿಮಾನದಿಂದ ಒಂದು ಚಿಕ್ಕ ಪ್ರೋತ್ಸಾಹವಾದ ಸನ್ಮಾನವನ್ನು ಸ್ವಾಮಿಗಳು ನಡೆಸಿಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಸಾಧ್ಯಂ ತ್ರಿವರ್ಗ ಸಂಯುಕ್ತಂ ವೈದಿನ ಯೋಜಿತಾಮಯ ದೀಪಾನ್ ದೇವಾನ್ ದೇವೇಶ ತ್ರೈಲೋಕ್ಯ ತಿಮಿರಾಪಹ. ದೇವರ ಮುಂದೆ ಬೆಳಗಿದ ಒಂದು ದೀಪ ಮೂರು ಲೋಕಗಳನ್ನು ಬೆಳಗುತ್ತೆ. ಈ ಒಂದು ಚಕ್ಷು ದೀಪ ಶ್ರೀಪಾದಂಗಳವರ ಆಶೀರ್ವಾದದಿಂದ ನೂರಾರು ಜನರಿಗೆ ಬೆಳಕನ್ನು ಕೊಡುವ ಮೂಲಕ ಅವರ ಬಾಳಿನಲ್ಲಿ ಬೆಳಕನ್ನು ಮಾಡಲಿ ಎಂದು ನಾವೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಡಾಕ್ಟರ್ ಸುಶೀಲ್ ಕಾಕಂಟಿ ಅವರ ಧರ್ಮಪತ್ನಿಯವರು ಬಂದು ಮಂತ್ರಾಕ್ಷತೆಯನ್ನು ಪಡೆಯಬೇಕು.
ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಅಷ್ಟೇ ಆಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ ತಾನು ಇರುವುದು ನೂರು ಜನರಲ್ಲಿ ಮೂರು ಜನವಾಗಿದ್ದಾಗ ಯಾವ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿಯೂ ನಾವು ರಾಜಕೀಯವಾಗಿ ಬೆಳಗಲು ಕಷ್ಟ ಸಾಧ್ಯವಾಗಿಯೇ ಹೋಗಿದೆ. ಅಂತಹದರಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಪಿ ಎಲ್ ಡಿ ಬಿ ಬ್ಯಾಂಕಿನಲ್ಲಿ ಸದಸ್ಯರಾಗಿ, ಎರಡು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ, ಪ್ರಾಥಮಿಕ ಕೃಷಿ ಭೂ ಅಭಿವೃದ್ಧಿ ಬ್ಯಾಂಕಿನ ಸದಸ್ಯರಾಗಿ ಏನು ಅಲ್ಪ ಸ್ವಲ್ಪ ಬ್ರಾಹ್ಮಣರ ಭೂಮಿ ಉಳಿದಿವೆಯೋ ಆ ಭೂಮಿಗೆ ಅಭಿವೃದ್ಧಿಗೆ ಪರಿಶ್ರಮ ಪಟ್ಟು ಸಹಕಾರ ನೀಡುವುದರಲ್ಲಿ ಬಿಜಕಲ್ಲಿನ ಗೋಪಾಲರಾವ್ ಅವರು ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನ ನೀಡಿದ್ದಾರೆ. ಸದ್ಯ ಅವರು ಕುಷ್ಟಗಿಯ ಪಿ ಎಲ್ ಡಿ ಬಿ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ಮೂವತ್ತು ವರ್ಷಗಳ ಕಾಲ ಆ ಬ್ಯಾಂಕಿನ ಸದಸ್ಯರಾಗಿದ್ದಾರೆ. ಅಲ್ಪ ಸ್ವಲ್ಪ ಬ್ರಾಹ್ಮಣರ ಭೂಮಿ ಉಳಿದಿದ್ರೆ, ಆ ಭೂಮಿಯಲ್ಲಿ ಏನಾದ್ರೂ ಕೃಷಿ ಇದ್ರೆ ಅದರಲ್ಲಿ ಇವರ ಒಂದು ದೊಡ್ಡ ಸಹಾಯ ಇದೆ. ಅವರಿಗೆ ಶ್ರೀಪಾದಂಗಳವರು ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡ್ಲಿಕ್ಕೆ ಅನುಕೂಲವಾಗುವಂತೆ ಆಶೀರ್ವದಿಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದ ಇನ್ನೊಬ್ಬ ಸೇವಕರಲ್ಲಿ, ಸಮಾಜದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವವರಲ್ಲಿ ನನ್ನ ಸಹೋದರ ಜೈತೀರ್ಥ ಸೌದಿ ಅವರು ಒಬ್ಬರಾಗಿದ್ದಾರೆ. ಪ್ರಸ್ತುತ ಕುಷ್ಟಗಿ ತಾಲೂಕಾ ಸಹಕಾರ ಭಾರತಿ ಎನ್ನುವಂತಹ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ. ಇದು ಸಹಕಾರಿ ಸಂಘಗಳ ಒಕ್ಕೂಟವಾದಂತಹ ಬ್ಯಾಂಕು. ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿ, ಸೇವೆಯ ಹಿನ್ನೆಲೆಯಲ್ಲಿ ಸ್ಥಾಪನೆಗೊಂಡಂತಹ ಬ್ಯಾಂಕು. ಈ ಬ್ಯಾಂಕಿಗೆ ಅಧ್ಯಕ್ಷರಾಗಿ ಜಯತೀರ್ಥ ಸೌದಿ ಅವರು ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ಎಂದೂ ಸೇವೆ ಸಲ್ಲಿಸಿದ್ದಕ್ಕಾಗಿ ಗೌರವ ಸ್ವೀಕರಿಸಿದವರಲ್ಲ.
ಆದರೆ ಆಶ್ಚರ್ಯವಾಗಿ ಮತ್ತು ಅವರಿಗೆ ಗೊತ್ತಿಲ್ಲದಂತೆಯೇ ಈ ಮೂವತ್ತೆರಡನೇ ರಾಘವೇಂದ್ರ ಸಪ್ತಾಹ ಸೇವಾ ಸಮಿತಿಯವರು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಗುರುಗಳ ಆಶೀರ್ವಾದ ಎಂದು ಭಾವಿಸಿ ಜಯತೀರ್ಥ ಸೌದಿ ಅವರು ಗುರುಗಳಿಂದ ಆಶೀರ್ವಾದವನ್ನು ಪಡೆಯಬೇಕು ಅಂತ ಕೇಳ್ತಾ ಇದ್ದೇನೆ. ಈ ಒಂದು ಸಪ್ತಾಹದ ವ್ಯವಸ್ಥೆ ಮಾಡುವಲ್ಲಿ ಜಯತೀರ್ಥ ಸೌದಿ ಅವರ ಸೇವೆ ಅಪಾರವಾಗಿದೆ. ಅವರಿಗೆ ಗುರುಗಳ ವಿಶೇಷ ಅನುಗ್ರಹವಾಗಲಿ ಎಂದು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಕುಷ್ಟಗಿಯ ಪುರಸಭೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಬ್ರಾಹ್ಮಣರ ಪ್ರಾತಿನಿಧ್ಯ ಪ್ರತಿನಿಧಿತನವೇ ಇರಲಿಲ್ಲ. ಜಯತೀರ್ಥಾಚಾರ್ಯ ಆಚಾರ್ ಅವರು ಹದಿನೆಂಟನೆಯ ವಾರ್ಡಿನ ಮೆಂಬರ್ ಆಗಿ ಕುಷ್ಟಗಿಯ ಪುರಸಭೆಯಲ್ಲಿ ಬ್ರಾಹ್ಮಣ ಸಮಾಜವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಪ್ರತಿಯೊಂದು ಪುರಸಭೆಯಿಂದ ಸಮಾಜಕ್ಕೆ ಆಗಬೇಕಾದ ಸೇವೆ, ಸಾರ್ವಜನಿಕರಿಗೆ ಆಗಬೇಕಾದ ಸೇವೆಯನ್ನ ಯಶಸ್ವಿಯಾಗಿ ಸಾರ್ವಜನಿಕರಿಗೆ ನೀಡುವಲ್ಲಿ ಅವರು ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಶ್ರೀಪಾದರು ಅವರಿಗೆ ಸೇವೆ ಇನ್ನೂ ವೃದ್ಧಿಯಾಗಲಿ, ಅವರಿಂದ ಸಮಾಜಕ್ಕೆ ಒಳಿತಾಗಲಿ ಎಂದು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಈ ಮಹನೀಯರ ಸೇವೆಯನ್ನು ಗುರುತಿಸಿ ಅರ್ಚಕ ಪರಿಮಳಾಚಾರ್ಯರು ಇವರಿಗೆ ಗುರುಗಳಿಂದ ವಿಶೇಷ ಅನುಗ್ರಹವನ್ನು ಮಾಡಿಸಿದ್ದಕ್ಕಾಗಿ ಬ್ರಾಹ್ಮಣ ಸಮಾಜ ಕುಷ್ಟಗಿಯ ಪರವಾಗಿ ಸಂಘಟಕರಿಗೆ ಮತ್ತು ಗುರುಗಳಿಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ವಂದನೆ.